ಹಲೋ, ಎಂಚೊಲ್ಲಾರ್ ಮಾತೆರ್ಲ? ಇನಿ ಬೊಲ್ಪುಗೆ ವ್ಲಾಗ್ ಸ್ಟಾರ್ಟ್ ಅಂತದೆ. ಏನ ಅವೇ ಚಾಗ್ ಮನ್ಪೆರೆ ರೆಡಿ ಮಂತೊಂದುಲ್ಲೆ. ಅಂಚ ವ್ಲಾಗ್ಲ ಶುರು ಆವಡಂಡದ ಇಲ್ಲ ಸ್ಟಾರ್ಟ್ ಅಂತದೈತೆ. ಅಂಚ ಇನಿ ಎಂಕ್ಲೆಗ್ ಒಂಜಿ ಗೆಸ್ಟ್ ಉಲ್ಲೆರ್. ಏರುಂದು ಯಾನ್ ಬುಕ್ಕ ತೋಜಾವೆ ಅಕ್ಲ್ ಬನ್ನಗ, ಅಲ್ ಬನ್ನಗ. ಅಂಚ ಅಂಚ ಯಾನ್ ಇತ್ತೆ ರಪ್ಪ ರಪ್ಪ ಉಂದು ಅಡಿಗೆ ಮನ್ಪೊಡು ಐಕ್ ಬೋಡಾದ್. ಅಂಚ ಇತ್ತೆ ಶುರು ಅಂತದೆ. ದಾಲ ಇಜ್ಜಿ, ಇನಿ ಸೋಮವಾರ ವೆಜ್ ಎಂಕ್ಲೆಗ್. ಅಂಚ ಐಟ್ ವೆಜ್ ದಾಯ್ತಲ್ಲ ಮನ್ಪೊಡುದುಲ್ಲೆ. ಸರಿ, ಈ ವಿಡಿಯೋಡ್ ಎಂಚಿನ ಮಾತ ಹಾಕೊಂಡು ತೂಕ. ಅಡಿಗೆ ಶುರು ಮಂತೆ. ಮೂಲು ಒಂಜಿ ಒಂಜಿ ನೆಟ್ ಉಂದು ಬಟಾಣಿ ಬೇಯರೆ ದಿತ್ತೆ. ಇನಿ ಬಟಾಣಿ ಉಂದು ಗ್ರೀನ್ ಮಸಾಲ ಮನ್ಪುಗಂದು. ಅಂಚ ಬೊಕ ಈ ಕಡೆ ಮೂಲು ದೋಸೆ ಆವೊಂದುಂಡು. ಅಂಚ ಪೂರ ಗಡಿಬಿಡಿಟ್ ಬೇಗ ಬೇಗ ಆವೊಡು. ಮೂಲಿತೆನ ಗ್ರೀನ್ ಮಸಾಲ ಮನ್ಪೆರೆ ಕಡೆಯರೆ ಪಾಡೊಂದುಲ್ಲೆ. ನೆಕ್ಕ್ ದಾ ಎಂಚಿನ ಮಾತ ಐಟಮ್ ಪಾಡ್ದೆ ಪಂದ್ ವೀಡಿಯೋ ಮನ್ಪೆರೆ ಮಿಸ್ ಆಂಡ್. ಉಂದೆನ್ ರೆಸಿಪಿ ನನೊರ ಮಂತನ ಅಪಗ ಯಾನ್ ನಿಕ್ಲೊಟ್ಟಿಗೆ ಐನ್ ಶೇರ್ ಮನ್ಪುವೆ. ಎನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆವೊಂದಿತ್ತುಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಬೊಕ ಕಮೆಂಟ್ ಮನ್ಪುಲೆ. ನಿಕ್ಲು ಫಸ್ಟ್ ಟೈಮ್ ಎನ್ನ ವೀಡಿಯೋ ತೂವೊಂದುಲ್ಲರ್ ಅಂಡ ಸಬ್ಸ್ಕ್ರೈಬ್ ಬಟನ್ ಒತ್ತುಲೆ. ನಿಕಲ್ನ ಸಪೋರ್ಟ್ ಎಂಕ್ ಯಾಪಗೆಲ ಬೋಡು. ಮೂಲಿತೆ ಗ್ರೀನ್ ಮಸಾಲಗ್ ಗ್ರೇವಿ ರೆಡಿ ಮಂತೊಂದುಲ್ಲೆ. ಈ ರೆಸಿಪಿ ನಿಕ್ಲೆಗ್ ಬೋಡುಂದಂಡ ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಯಾನ್ ನನೊಂದ್ಸಲ ಐನ್ ರೆಸಿಪಿ ಮಂತುದು ತೋಜಾವೆ. ಮತ್ತು ಗ್ರೇವಿ ಮಾತ್ರ ಎಡ್ಡೆ ಆತುಂಡು. ಬೊಲ್ಪು ನೀರು ದೋಸೆದೊಟ್ಟಿಗೆ ಎಡ್ಡೆ ಕಾಂಬಿನೇಷನ್ ಆದಿತ್ತುಂಡು. ನಿಕ್ಲೆ ಬೋಡುಂದಂಡ ಎಂಕ್ ಪಲ್ಲೆ, ಖಂಡಿತ ನಿಕ್ಲೊಟ್ಟಿಗೆ ಶೇರ್ ಮನ್ಪುವೆ. ಮೂಲು ಎನ್ನ ವಾಯ್ಸ್ ಒಂತೆ ಚೇಂಜ್ ಆತುಂಡು. ದಾಯೆ ಪಂಡ ಒಂಚೂರು ಶೀತ ಆತುಂಡು, ಒಂಚೂರು ಹುಷಾರಿಜ್ಜಿ. ಅಂಚಾಯಿನೇಟ್ ಅಡ್ಜಸ್ಟ್ ಮಂತೊನ್ಲೆ. ನಿಕ್ಲೆಗ್ ಬೋಡಾದ್ ಯಾನ್ ಬಂಗಾಂಡಲ ವೀಡಿಯೋ ಮಂತ್ ಪಾಡೊಂದುಲ್ಲೆ. ಅಂಚಾಯಿನೇದಾದ್ ಎಂಕ್ ಜಾಸ್ತಿ ನಿಕಲ್ನ ಸಪೋರ್ಟು ಬೋಡು. ನನಾತ್ ವೀಡಿಯೋ ಯಾನ್ ಇಂಚನೆ ಪಾಡೊಂದಿಪ್ಪೆರೆ ನಿಕುಲು ಲೈಕ್ ಮಂತ್ದ್ ಸಬ್ಸ್ಕ್ರೈಬ್ ಮಂತ್ದ್ ಎನನ್ ಸಪೋರ್ಟ್ ಮನ್ಪುಲೆ.
ದೋಸೆ ಎಲ್ಲ ಗ್ರೀನ್ ಪೀಸ್ ಕರಿಲ ರೆಡಿ ಆಂಡ್. ನನ ಚಾ ಪರ್ಕ ಯಾನ್ ಚಾ ಕೊರ್ಪಾರೆ ಇತ್ತೆ. ಚಾ ಪರ್ದಾದ್ ಇತ್ತೆ ವ್ಲಾಗ್ ಸ್ಟಾರ್ಟ್ ಮಂತೊಂದುಲ್ಲೆ. ಇತ್ತೆ ಬೊಲ್ಪುದ ಗ್ರೀನ್ ಪೀಸ್ ಉಂದು ಉಂಡು, ಕಜಿಪುಂಡು. ಬುಕ್ಕಲ ಒಂಜಿ ಸ್ಪೆಷಲ್ ಐಟಮ್ ಅನ್ಪುಗಂದು ಎಂಕಲ ಒಂಜಿ ಗೆಸ್ಟ್ ಉಲ್ಲೆರತ, ಅಂಚ ಗೋಬಿ ಅನ್ಪುಗಂದು ಇತ್ತೆ ರೆಡಿ ಮಂತೊಂದುಲ್ಲೆ. ಬೆಚ್ಚ ನೀರು ಮಂತದ್ದು ಇತ್ತೆ. ಇತ್ತೆ ನಾನು ಬೆಚ್ಚ ನೀರು ಪಾಡೋಡು, ಪಾಡ್ದು ಚೂರು ಮಂಜಲ್ಲ ಪಾಡ್ದು ಐನ್ ಒಂಚೂರು ದೀಯೋಡು. ಎಂಕಲ ಗೆಸ್ಟ್ ಏರುಂದು ತುಳೆ ಮಲೆ. ಎಂಕಲ ಗೆಸ್ಟ್ ಸಪ್ನಾ. ಸುಮಾರು ದಿನ ಯಾಕೆ ಎಂಕಲ ಎನ್ನ ವೀಡಿಯೋ ಆಡ್ತಾನೆ ಆತಾ.
ತೂದಿಪ್ಪರ್ ಎನ್ನದು ಫಸ್ಟ್ ಹಿಡ್ದೆ ಎನ್ನ ವೀಡಿಯೋ ತೂಯಿನಕಲು ಸ್ವಪ್ನನ ತೂದಿಪ್ಪರ್. ಎನ್ನ ವೀಡಿಯೋ ಹೆಚ್ಚ ಬರೋದಿತ್ವಲ್. ಎಂಕ್ಲು ಸಂಬಂಧ ಇಂಚಿನ ಅತ್ತಿಗೆ ಮೈತೇದಿ ಅನ್ಪುಂಡೆಲ್ಲ ಜಾಸ್ತಿ ಫ್ರೆಂಡ್ಸ್ ಲೆಕ್ಕ ಎಂಕ್ಲು. ಅಂಚ ಐನಿಡ್ದು ಒಂಚೂರು ಜಾಸ್ತಿ ಎಂಕ್ಲು ಕ್ಲೋಸ್ ಅದ. <laughs> ಸರಿ, ಇನಿ ಇತ್ತೆ ಗೋಬಿ ಅನ್ಪೊಡು. ಗೋಬಿ ಮಂತೊಂದುಲ್ಲ ಆಲೆ ಗೋಡದೆ ದಯಡಾಲ ಚೂರು ಫೇವ್ರೇಟಿಗೆ ಗೋಬಿ ಐಕ್ ಬೋಡದು. ಅಂಚ ಇತ್ತೆ ಗೋಬಿ ಮನ್ಪುಗ. ಸರಿ, ಇತ್ತೆ ಗೋಬಿ ಮನ್ಪೆರ ರೆಡಿ ಅಂತಂದುಲ್ಲೆ. ನನ್ನ ಇತ್ತೆ ಮಸಾಲೆ ಮಿಕ್ಸ್ ಮಂತದ್ದು ದಿಯೋಡು. ಒಂದು ಎನೆ ಕಡೆ ಪಂಡೆ ಬೆಚ್ಚ ನೀರುಡು ನೇನು ಪಾರ್ದು ದಿದಿತ್ತೆ ಚೂರು ಪೊರ್ತು ಚೂರು ಮಂಜಾಲ್ ಮಾತ ಪಾರ್ದು ಇತ್ತೆ ನನ್ನ ಒಂಜೊಂಜಿ ಇಂಗ್ರೀಡಿಯೆಂಟ್ ಪಾರ್ದ ಏನು ಮಸಾಲೆ ಮಂತದ್ದು ದೀಕ. ಇತ್ತೆ ಮಸಾಲೆ ಪೂರ ಪಾರ್ದು ಮ್ಯಾರಿನೇಷನ್ ಮಂತದ್ದು ಇತ್ತೆ. ನೀನು ಒಂಜಿ ಅರ್ಧ ಗಂಟೆ ಮಸಾಲೆ ಪೂರ ಒಯ್ತು ನೋಡಿ ಈಗ ದೀಕ ಐತೆ. ಅಂಚ ಮೂಲು ನನ್ನ ಗ್ರೇವಿಗೆ ಬೋಡೈನ ಐಟಮ್ ಮಾತ ಮೂಲು ರೆಡಿ ಆತನ ಆಲ್ರೆಡಿ. ಎಂಕಿರಿ ಹೊಸ ಕ್ಯಾಮರಾಮನ್ ಸಪ್ನ. ಅಂಚ ಆಲೆ ಪೂರ ಕಟ್ ಮಂತು ದೀತಾಲು. ಅಂಚ ನನ್ನ ಒಂದೊಂಜಿ ಅರ್ಧ ಗಂಟೆ ಮ್ಯಾರಿನೇಟ್ ಆದ್ ಬುಕ್ಕ ಫ್ರೈ ಅನ್ಪುಗ. ಸರಿ, ಬುಕ್ಕ ತಿಕ್ಕುವ. ಮತ್ತೆ ಮ್ಯಾರಿನೇಷನ್ ಅದಿತ್ತು ಅರ್ಧ ಗಂಟೆ ಅಂಡ್ ನನ್ನ ಫ್ರೈ ಅನ್ಪುಣೆ ಆಂಡ್ ಗಂಟೆ ಒಂಜಿ ಅವನತ್ತಂದು. ಇಚ್ಚ ಬೇಗ ಫ್ರೈ ಅಂತದ್ದು ಗೋಬಿ ಅಂತದ್ದು ಮನಸ್ಸು ಮನ್ಪುಡು.
ಪೂರ.
ಅಲ್ಲಲ್ಲ.
ಕೊತ್ತಂಬರಿ ಪೂರ ಪೂರ ಯಾರಂದ?
ಸೂಪರ್.
ಯಾರಂದ?
ಯಾವ ಯಾವ? ಸ್ಪೆಷಲ್ ಗೋಬಿ.
ಗೋಬಿ ಮನ್ಪುನಿ ಇದು ಸಿಂಪಲ್.
ಯಾವ?
ಹಾಂ, ಎಂಕಲ ಅಡಿಗೆ ಮಾತಾಂಡ್ ಐತೆ ಒಣ ಸಣ್ಪೆರ ಕುಲ್ಲುದ. ಸ್ವಪ್ನಲ ಎಲ್ಲ ಆರ್ಲೊಲ್ಲೇರು ಅಟ್ಟುಲೇರು. ಎಂಚ ಸ್ವಪ್ನ?
ಸೂಪರ್.
ಗೋಬಿ ಎಡ್ಡೆ? ಸರಿ, ನಾನು ಮನಸ್ಸು ಅನ್ಪುಣೆ, ನಾನು ಬುಕ್ಕ ವ್ಲಾಗ್ ಕಂಟಿನ್ಯೂ ಮನ್ಪುವೆ. ಇದು ಡ್ರೆಸ್ ಎಂಕತ್ತು ಇದು ಸ್ವಪ್ನದ ಇತ್ತನೆ ಡ್ರೆಸ್. ಯಾನ್ ಇಂಕ್ ನಿನ್ನ ತೂದು ಕೊಸಿ ಅಣ್ಣ ಇಂಕ್ ನಿಕ್ಲೊಟ್ಟಿಗೆಲ್ಲ ನೀನು ಶೇರ್ ಅನ್ಪುಗ ಎಂಚ ಉಂಡು ತೂಕ. ಯಾನ್ ಅನ್ಬಾಕ್ಸಿಂಗ್ ಐಕ್ ಓಡದು ತೂಕ ಎಂಚ ಉಂಡು. ನಾರ್ಮಲ್ ಅದು ಸೆಟ್ ಡ್ರೆಸ್ ಯಾನ್ ಯೂಸ್ ಅನ್ಪುಜಿ ಕಡಿಮೆ. ಅಂಡ ಇಂಕ್ ಸ್ವಪ್ನ ಕೆಲವು ಪಾಡೊಂದಿಪ್ಪು ಅಲ್ಲಿ ಕೈ ತೂನಾಗ ಆಸೆ ಆಪುಂಡು, ಯಾಲ್ ಹೊರ ಟ್ರೈ ಅನ್ಕೊಡೋದು. ತೂಕ ಎಡ್ಡೆ ಇತ್ತಲ್ಲ ಯಾನ್ಲ ದೆಪ್ಪೆ. ಓ, ಕಾಟನ್ ಸೂಪರ್, ಸಿಂಪಲ್ ಅದು ಅಂಬ್ರೆಲ್ಲ ಟೈಪ್ ಟಾಪ್ ಎಡ್ಡೆ ಸೋಪುಂಡು, ಸಿಂಪಲ್ ಅದು ಸೋಪುಂಡು. ಅದು ಡಿಸೈನ್ ಎಡ್ಡೆ ಉಂಡು.
ಈತ್ ಇನಿತ ವ್ಲಾಗ್. ನನ ನೆಕ್ಸ್ಟ್ ವೀಡಿಯೋಡು ತಿಕ್ಕುಗ.
ಕಾಟನ್ ಡ್ರೆಸ್ ಎಡ್ಡೆ ಉಂಡು.
ಬಾಯ್.